ಹರೇ ಕೃಷ್ಣ, ಜೈ SHRI RADHE. ಆತ್ಮೀಯರೇ, ನಾಳೆ ಸಂಕಷ್ಟಹರ ಚತುರ್ಥಿ. ಯಾರ್ಯಾರು ಉಪವಾಸ ವ್ರತ ಮಾಡ್ತಿರೋ ಮಾಡಿ. ಸಾಮಾನ್ಯ ಎಲ್ಲರಿಗೂ ಗೊತ್ತಿರೋದೇ ವ್ರತಾಚರಣೆ ಈ ದಿನ ಹೇಗೆ ಮಾಡಬೇಕು ಅಂತ. ಇಡೀ ದಿನ ಉಪವಾಸವಿದ್ದು ರಾತ್ರಿ ಚಂದ್ರನ ನೋಡಿ ಗಣಪತಿಗೆ ನೈವೇದ್ಯ ಪೂಜೆ ಮಾಡಿ ನಂತರ ಊಟ ಮಾಡುವವರು ಇದ್ದಾರೆ. ಕೆಲವರು ರಾತ್ರಿ ಅನ್ನ ತಿನ್ನೋದಿಲ್ಲ. ಮಧುರ ಆಹಾರ ಅಂದರೆ ಉಪ್ಪಿಲ್ಲದೆ ಹಾಲು ಸಕ್ಕರೆ ಹಾಕಿ ರವೆ ಗಂಜಿನೋ ಮಾಡಿ ಸೇವಿಸುವವರು ಇದ್ದಾರೆ. ಅವರವರ ಪದ್ಧತಿಯಂತೆ ಮಾಡ್ಬೋದು. ಆದರೆ ಒಂದು ವ್ರತ ಅಂದಾಗ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ವರ್ಜ್ಯ. ಮತ್ತು ಸಂಕಷ್ಟಿಯಲ್ಲಿ ಸಂಜೆ ತನಕ ಅಂದರೆ ಚಂದ್ರನ ನೋಡಿದ ಮೇಲೇ ಊಟ ಮಾಡೋ ಪದ್ಧತಿ. ಉಪ್ಪಿಲ್ಲದೆ ಊಟ ಮಾಡೋರು ಇದ್ದಾರೆ. ಬೆಲ್ಲದ ಅನ್ನ ಅಥವಾ ದೇವರಿಗೆ ಏನು ಪ್ರಸಾದ ಮಾಡಿರ್ತಾರೋ ಅಷ್ಟನ್ನೇ ತಿಂದು ಉಪವಾಸ ಪೂರ್ಣ ಮಾಡೋರು ಇದ್ದಾರೆ. ಈ ದಿನ ಮತ್ತೊಂದು ವಿಶೇಷವಾದ ಪೂಜೆ ಅಂದರೆ ಕಲ್ಯಾಣಿ ದೇವಿಯ ಪೂಜೆ. ಈ ಪೂಜೆಯನ್ನು ಹಗಲಿನಲ್ಲಿ ಮಾಡಬೇಕು. ಇದಕ್ಕೆ ಬೇರೆ ಫೋಟೋ ವಿಗ್ರಹ ಅಗತ್ಯ ಇಲ್ಲ. ಒಂದು ದೀಪ ಇಟ್ಟು ಅದಕ್ಕೇನೆ ಕುಂಕುಮ ಹಚ್ಚಿ ಧೂಪ ದೀಪ ನೈವೇದ್ಯ ಮಾಡಿದರೆ ಸಾಕು. ನೈವೇದ್ಯ ಅಂದರೆ ಜಾಸ್ತಿ ಏನು ಬೇಕಾಗಿಲ್ಲ. ಸಕ್ಕರೆ, ಬೆಲ್ಲ, ಫ್ರೂಟ್ಸ್ ಏನಾದರೂ ಹಾಲು ಇಟ್ಟರೂ ಸಾಕು. ಈ ಪೂಜೆಯಿಂದ ಹೆಂಗಸರಿಗೆ ಸಕಲ ಸೌಭಾಗ್ಯ ಸಿಗುವುದು. ಸಂಜೆ ಹೇಗೂ ಗಣೇಶನ ಪೂಜೆ ಇರುತ್ತಲ್ಲ, ಕಲಿಯುಗದಲ್ಲಿ ಇಂಥ ಪೂಜೆಯಿಂದ ಕಲಿ ನಾಶವಾಗಿ ಸರ್ವ ಸಂಪತ್ತು ಸಿಗುವುದು. ಕಲವು ದುರ್ಗಾ ವಿನಾಯಕ ಅಂತ ಗಣೇಶನಿಗೆ ಯಥೇಚ್ಛವಾಗಿ ನೈವೇದ್ಯ ಇಟ್ಟು ಪೂಜೆ ಮಾಡಿ. ಗಣಪತಿಯು ನೈವೇದ್ಯ ಪ್ರಿಯ. ಎಷ್ಟಾಗುತ್ತೋ ಅಷ್ಟು ಬಗೆಯ ತಿಂಡಿ ತಿನಿಸು ಮಾಡಿ, ಆದರೆ ಶುದ್ಧವಾಗಿರಲಿ. ಹೆಚ್ಚು ಹೆಚ್ಚು ನೈವೇದ್ಯ ಮಾಡಿಟ್ಟು ಪ್ರಾರ್ಥಿಸಿ ನಿಮ್ಮ ಇಷ್ಟಾರ್ಥವನ್ನು ಅವನಲ್ಲಿ ಹೇಳಿ. ನಿಮ್ಮ ಕೋರಿಕೆ ನೆರವೇರಿದ ಮೇಲೆ ಅವನನ್ನು ಮರಿಬೇಡಿ. ಮುಂದೆ ಪ್ರತಿ ಸಂಕಷ್ಟಿಗೆ ಅದೇ ರೀತಿ ಮುಂದುವರೆಸಿ. ಆಮೇಲೆ ಚಂದ್ರನನ್ನು ನೋಡುವ ವಿಷಯ. ಸಂಕಷ್ಟಿ ಅಂದರೆ ರಾತ್ರಿ ಚಂದ್ರನನ್ನು ನೋಡಿನೇ ಆಹಾರ ಸೇವಿಸಬೇಕು ಅಂತ ಅರ್ಜೆಂಟಾಗಿ ಆಕಾಶ ನೋಡಬೇಡಿ, ಡೈರೆಕ್ಟಾಗಿ ನೋಡಬಾರ್ದು. ಯಾವುದಾದ್ರೂ ಜರಡಿ ಮುಖಾಂತರ ನೋಡಬೇಕು. ಅಂದರೆ ಅದಕ್ಕಂತಲೇ ಒಂದು ಒಂದರಿ ಇಟ್ಟುಕೊಳ್ಳಿ. ಪ್ರತಿ ಸಲ ಅದರಿಂದಲೇ ಚಂದ್ರನನ್ನು ನೋಡಿ. ಇದರಿಂದ ನಮಗೆ ಸಂಕಷ್ಟಹರ ಚತುರ್ಥಿಯ ವ್ರತ ಉಪವಾಸದ ಸಂಪೂರ್ಣ ಫಲ ಸಿಗುವುದು. ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಗಣೇಶ, ಜೈ SHRI RADHE, ಹರೇ ಕೃಷ್ಣ.